ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಕೊನೆಗೂ ಇಲ್ಲಿ ಭಾರ್ಗವಿಗೆ ಗೆಲುವು ನಿಶ್ಚಿತ ಅಂತ ಹೇಳ್ಬೋದು. ಹಾಗಿದ್ರೆ ಸೋಲಿನ ದವಡೆಗೆ ಸಿಕ್ಕಿ ಹಾಕಿಕೊಂಡ್ರ ಜೆ ಪಿ ಪಾಟೀಲ್ ಮಗನಿಂದಾನೆ ಇಲ್ಲಿ ಜೆ ಪಿ ಪಾಟೀಲ್ಗೆ ಸೋಲು. ಹಾಗಿದ್ರೆ ಏನಾಯ್ತು, ಏನ್ ಕತ್ತ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿ ಮತ್ತೆ ಅರ್ಜುನ್ ಇಬ್ರು ಕೂಡ ಪ್ರೀತಿ ಮಾಡ್ತಿದ್ದಾರೆ ಅನ್ನೋ ವಿಷಯ ಬೃಂದಾಗೆ ಮೊದಲೇ ಗೊತ್ತಿತ್ತು. ಆದ್ರೆ ಭಾರ್ಗವಿ ಪ್ರೀತಿಗೆ ಒಪ್ಕೊಂಡಿದ್ದಾಳೆ, ಭಾರ್ಗವಿನೇ ಪ್ರಪೋಸ್ ಮಾಡಿದಾಳೆ ಅನ್ನೋ ವಿಷಯ ಬೃಂದಾಗೆ ಗೊತ್ತಿರಲಿಲ್ಲ. ಆದ್ರೆ ಯಾವಾಗ ಅರ್ಜುನ್ ಹೇಳಿದ್ರು ನಿಜವಾಗ್ಲೂ ಬೃಂದ ಕೆಂಡಾಮಂಡಲ ಆಗ್ತಾಳ. ಜೊತೆಗೆ ಅರ್ಜುನ್ ಮುಖಾಂತರನೇ ಭಾರ್ಗವಿಯನ್ನ ಅರ್ಜುನಿಂದ ದೂರ ಮಾಡೋಕೆ ಟ್ರೈ ಮಾಡ್ತಾಳೆ. ಆದ್ರೆ ಯಾವುದೇ ಕಾರಣಕ್ಕೂ ಅರ್ಜುನ್ ತನ್ನ ಟಗರು ಪುಟ್ಟಿಯನ್ನ ಬಿಟ್ಕೊಡೋಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ಬಿಡ್ತಾರೆ. ಹಾಗಂದ್ ಮಾತ್ರಕ್ಕೆ ಬೃಂದ ಸುಮ್ಮನೆ ಇರ್ತಾಳ? ಖಂಡಿತ ಸುಮ್ಮನಿರೋ ಮಾತೇ ಇಲ್ಲ ಬೃಂದ. ಹೇಗಾದ್ರೂ ಮಾಡಿ ಅವರಿಬ್ಬರನ್ನ ದೂರ ಮಾಡ್ಬೇಕು ಅಂತ ಯೋಚನೆ ಮಾಡ್ತಿರೋ ಟೈಮ್ಗೆ ಸರಿಯಾಗಿ ಅಲ್ಲಿಗೆ ವಂದನ ಹಾಜರಾಗ್ತಾಳೆ. ವಂದನ ಹಾಜರಾಗಿದ್ದ ತನ್ಗೆ ಈಗ್ಲೇ ಮದ್ವೆ ಮಾಡಿಸ್ಬೇಕು ಅರ್ಜುನ್ ಜೊತೆ ಅಂತ ಪಟ್ಟಿಟ್ಕೊಂಡು ಕೂತ್ಕೋತಾಳೆ. ಯಾಕೆ ಏನು, ಯಾಕೆ ಸ್ವಲ್ಪ ತಾಳ್ಮೆ ತಗೊಮ್ಮ ಅಂತ ನಿರ್ಮಲ ಮತ್ತೆ ಸಾಕ್ಷಿ ಹೇಳಿದ್ರು ಕೂಡ ಇಲ್ಲಿ ವಂದನ ಮಾತ್ರ ಇಲ್ಲ, ನನ್ಗೆ ಈಗಲೇ ಮದ್ವೆ ಆಗ್ಬೇಕು, ಯಾಕಂದ್ರೆ ನಿಮಗ್ ಗೊತ್ತಿದ್ಯಾ ಅರ್ಜುನ್ ಯಾರ ಹಿಂದೆ ಬಿದ್ದಿದ್ದಾನೆ, ಯಾರನ್ನ ಲವ್ ಮಾಡ್ತಿದ್ದಾನೆ ಅಂತ ಅಂತ ಹೇಳಿ ಭಾರ್ಗವಿ ಹೆಸರನ್ನ ಹೇಳೋಕೆ ಅಂತ ಮುಂದಾಗ್ತಾಳೆ. ಬಟ್ ಅಷ್ಟರಲ್ಲಿ ಬೃಂದ ತಡೆದು ಅವಳನ್ನ ಕರ್ಕೊಂಡು ಹೋಗ್ಬಿಡ್ತಾಳೆ. ಏನ್ ಮಾಡ್ತಿದ್ಯಾ ವಂದನ ನೀನು, ಯಾವ್ದೇ ಕಾರಣಕ್ಕೂ ಭಾರ್ಗವಿ ಹೆಸರನ್ನ ಹೇಳೋಕ್ ಹೋಗ್ಬೇಡ ಅಂತ ಹೇಳ್ತಾರೆ. ಯಾಕಕ್ಕ ಹೇಳ್ಬಾರ್ದು, ನಿಮ್ ತಂಗಿ ಅಂತಾನ ಅಂತ ಬೃಂದ ವಂದನ ಕೇಳೋದಕ್ಕೆ ಏನ್ ಮಾತಾಡ್ತಿದ್ಯಾ, ನನ್ನ ತಂಗಿ ಅದು ಇದು ಅಂತ ಹೇಳ್ಬೇಡ, ಅವಳಿ ಮನೆಗೆ ಬರೋದೇ ನಂಗೆ ಇಷ್ಟ ಇಲ್ಲ, ನಿನಗೋಸ್ಕರ ನನ್ಗೆ ಎಷ್ಟು ಹೆಲ್ಪ್ ಮಾಡಿದ್ದೇನೆ, ನಿಜವಾಗ್ಲೂ ನೀನು ಎಂಗೇಜ್ಮೆಂಟ್ ಮಾಡಿಸಿದ್ದೆ ನಾನಲ್ವಾ, ಪ್ರತಿ ಹಂತದಲ್ಲೂ ಕೂಡ ನೀನು ಅರ್ಜುನ್ ಒಂದಾಗಬೇಕು ಅಂತ ನಾನು ನಿನಗೆ ಬುದ್ಧಿ ಹೇಳ್ತಾನೆ ಬಂದಿದ್ದೀನಿ, ಸಜೆಷನ್ಸ್ ಐಡಿಯಾ ಕೊಡ್ತಾನೆ ಬಂದಿದ್ದೀನಿ. ಅಂಥದ್ರಲ್ಲಿ ನಾನು ಭಾರ್ಗವಿನ ನನ್ನ ಅರ್ಜುನ್ಗೆ ಮದುವೆ ಮಾಡ್ಕೊಳ್ಳೋಕೆ ಇಷ್ಟಪಡ್ತೀನ? ಖಂಡಿತ ಇಲ್ಲ. ನನ್ನ ಮನೆಗೆ ನೀನೇ ಸೊಸೆಯಾಗಿ ಬರಬೇಕು, ನನ್ನ ಓರ್ಗಿತ್ತಿಯಾಗಿ ನೀನೇ ಬರಬೇಕು ಅಂತ ಹೇಳಿ ಬೃಂದ ಹೇಳ್ತಾರೆ. ಆ ಒಂದು ಕೊಂಪೆಯಿಂದ ಬಿಡುಗಡೆಯಾಗಿ ಬಂದಿದ್ದೇನೆ ನಾನು, ಅವರ ಸಾವಾಸನೆ ಬೇಡ ಅಂತ ಮತ್ತೆ ಅವರ ಸಾವಾಸಕ್ಕೆ ಹೋಗ್ತೀನ ನಾನು ಅಂತ ಬೃಂದ ಹೇಳ್ತಾರೆ. ಮತ್ತ್ಯಾಕೆ ಸತ್ಯ ಹೇಳ್ಬಾರ್ದು ಅಂದಾಗ ನೀನೇನಾದ್ರೂ ಈಗ ಸತ್ಯ ಹೇಳ್ದೆ ಅನ್ಕೋ, ಅವಾಗ ಏನ್ ಮಾಡ್ತಾರೆ ಮಾವ ಅಂತ ಅನ್ಕೊಂಡಿದ್ಯಾ? ನನ್ನನ್ನೇ ಮನೆಯಿಂದ ಆಚೆ ಹಾಕೋಕ್ ನೋಡ್ದವ್ರು ಅವರು ತಂಗಿ ಅಕ್ಕ ಅನ್ನೋ ಕಾರಣಕ್ಕೆ. ಅಂಥದ್ರಲ್ಲಿ ಅವಳನ್ನ ಲವ್ ಮಾಡ್ತಿದ್ದಾನೆ ಅಂತ ಅರ್ಜುನ್ ಗೊತ್ತಾದ್ರೆ ಸುಮ್ಮನೆ ಬಿಡ್ತಾರೆ ಅವರು? ಮೊದಲು ಅರ್ಜುನನ್ನ ಮನೆಯಿಂದ ಹೊರಗಡೆ ದಬ್ತಾರೆ ಅಂತ ಹೇಳಿದಾಗ ಅರ್ಜುನ್ ದಬ್ಬಿದ್ರೆ ನಮ್ಮನೆ ಇದೆ, ನನ್ನ ಮನೆ ಕರ್ಕೊಂಡು ಹೋಗ್ತೀನಿ ನಾನು ಅಂತ ವಂದನ ಹೇಳ್ತಾರೆ. ಅದಕ್ಕೆ ನೀನೇನೋ ಕರ್ಕೊಂಡು ಹೋಗ್ತೀನಿ ಅಂತಿದ್ಯಾ, ವಂದನ ಕಂಡ್ರೇನೆ ಆಗಲ್ಲ ಅರ್ಜುನ್ಗೆ, ಅಂಥದ್ರಲ್ಲಿ ನಿನ್ ಜೊತೆ ಬರ್ತಾನೆ ಅವನು, ಇರಿಟೇಟ್ ಮಾಡ್ಕೋತಾನೆ ನೀನಂದ್ರೆ. ಅಂಥದ್ರಲ್ಲಿ ಅವನು ಹೋಗೋದು ಭಾರ್ಗವಿ ಮನೆಗೆ ಮಾತ್ರನೇ. ಆಮೇಲೆ ಏನಾಗತ್ತೆ ಏನ್ ಕತೆ ನಮಗ್ ಗೊತ್ತಾಗತ್ತಾ ಅಪ್ಡೇಟ್ಸು? ಜೊತೆಗೆ ಅರ್ಜುನ್ ಭಾರ್ಗವಿ ಮದುವೆ ಆದ್ರೆ ಏನ್ ಮಾಡುದು ಅಂತ ಬೃಂದ ಹೇಳಿದ ತಕ್ಷಣ ಇಲ್ಲ ಅಕ್ಕ ನೀವು ಹೇಳ್ದಾಗೆ ಕೇಳ್ತೀನಿ, ಆದ್ರೆ ನನ್ನ ಮದುವೆ ಆದಷ್ಟು ಬೇಗ ಆಗ್ಬೇಕು ಅಂತ ವಂದನ ಹೇಳಿದಾಗ ನೀನೇನು ಯೋಚನೆ ಮಾಡಬೇಡ, ನೀನೇ ಈ ಮನೆ ಸೊಸೆ ಅಂತ ಹೇಳಿ ಬೃಂದನ ಬೃಂದ ವಂದನನ ಕಳಿಸ್ತಾಳೆ. ನಂತರ ಏನಾದರೂ ಮಾಡಲೇಬೇಕಲ್ಲ, ಈ ಬೃಂದ ಏನು ಮಾಡ್ತೀನಿ ಅಂತ ಅನ್ಕೋತಾಳೋ ಅದನ್ನು ಮಾಡೇ ತೀರ್ತಾಳೆ. ಖಂಡಿತವಾಗ್ಲೂ ಕೂಡ ಏನೇ ಭಾರ್ಗವಿ ಅಷ್ಟೆಲ್ಲ ಮಾಡಿದ್ರು ಕೂಡ ಕೊನೆಗೂ ಮತ್ತೆ ಒಕ್ರಿಸ್ಕೊಂಡು ಈ ಮನೆಗೆ ಬರಬೇಕು ಅಂತ ಅನ್ಕೋತಿದ್ಯಾ? ಅವತ್ತು ನೋಡಿದ್ರೆ ನಾನೇ ನಿನ್ನ ಪ್ರೀತಿನ ಹಾಳು ಮಾಡಿದೆ, ಚರಣನ ನಾನು ಮದುವೆ ಆಗಿದ್ದೆ, ಮತ್ತೆ ಸೆಕೆಂಡ್ ಟೈಮಲ್ಲಿ ಕೂಡ ಮತ್ತೆ ನಿನ್ನ ಪ್ರೀತಿನ ನಾನೇ ಹಾಳು ಮಾಡ್ತಿದ್ದೇನಲ್ಲ ಅಂತ ಬೃಂದ ಅನ್ಕೋತಾಳೆ. ತದನಂತರ ಇತ್ತ ಕಡೆ ನೋಡಿದ್ರೆ ಭಾರ್ಗವಿ ಮತ್ತೆ ಅರ್ಜುನ್ ದಿನೇ ದಿನೇ ಕ್ಲೋಸ್ ಆಗ್ತಿದ್ದಾರೆ. ಈ ಕಡೆ ಭಾರ್ಗವಿಗಂತೂ ಅರ್ಜುನ್ ಏನು ಹೇಳ್ಬೋದು ತನ್ನ ಪ್ರಪೋಸಲ್ ಬಗ್ಗೆ ಅನ್ನೋದೇ ಯೋಚನೆ ಆಗ್ಬಿಟ್ಟಿದೆ. ಆ ತದನಂತರ ಇಲ್ಲಿ ಭಾರ್ಗವಿ ಮತ್ತೆ ಅರ್ಜುನ್ ಇಬ್ರು ಕೂಡ ಆ ಹಾಗೆ ಮಾತನಾಡ್ತಾ ಹೋಗ್ತಿರ್ತಾರೆ. ಈ ಒಂದು ಕೋರ್ಟಲ್ಲಿ ಹೆಣ್ಮಕ್ಳು ನೋಡೋದೇ ಒಂದ್ ರೀತಿ ಖುಷಿ ಕಣ್ರಿ ಅಂತ ಅರ್ಜುನ್ ಹೇಳಿದ ತಕ್ಷಣ ಭಾರ್ಗವಿ ಕೋಪ ಮಾಡ್ಕೊಂಡ್ಬಿಡ್ತಾರೆ. ಏನಪ್ಪಾ ಅದು, ಏನ್ ಮಾತಾಡ್ತಿದ್ದಾನೆ ಇವನು ಅಂತ. ತಕ್ಷಣ ಇಲ್ಲಿ ಅರ್ಜುನ ಹಾಗಲ್ಲ ನೋಡಿ, ತಪ್ಪು ತಿಳ್ಕೊತಿದ್ರ ನೀವು ನನ್ನ ಬಗ್ಗೆ, ನಾನು ಹೇಳಿದ್ದು ಹೆಣ್ಮಕ್ಳೆಲ್ಲ ಓದೋಕೆ ಕಳಿಸ್ತಾ ಇರ್ಲಿಲ್ಲ ಮೊದ್ಲೆಲ್ಲ, ಅಂಥದ್ರಲ್ಲಿ ಇವತ್ತು ನ್ಯಾಯ ಧರ್ಮ ಅಂತ ಹೇಳಿ ಹಕ್ಕನ್ನ ಸಾಧಿಸಿ ಜೊತೆಗೆ ಎಲ್ರಿಗೂ ನ್ಯಾಯ ಕೊಡ್ಸೋಕೆ ನಿಂತಿದ್ದಾರೆ. ಇದನ್ನೆಲ್ಲ ನೋಡಿದ್ರೆ ತುಂಬಾ ಖುಷಿ ಆಗತ್ತಲ್ವಾ? ನನಗೆ ಹೆಣ್ಮಕ್ಳ ಬಗ್ಗೆ ತುಂಬಾ ಗೌರವ, ಪ್ರೀತಿ, ಎಲ್ಲ ರೆಸ್ಪೆಕ್ಟ್ ಕೂಡ ಇದೆ ಅಂತ ಅರ್ಜುನ್ ಹೇಳಿದಾಗ ಎಲ್ಲರ ಮೇಲೂ ಇರಲಿ, ಸ್ವಲ್ಪ ನನ್ನ ಮೇಲೆ ಜಾಸ್ತಿ ಇರಲಿ ಅಂತ ಭಾರ್ಗವಿ ಹೇಳ್ತಾರೆ. ನಿಜವಾಗ್ಲೂ ಕೂಡ ಇಲ್ಲಿ ಭಾರ್ಗವಿಗೆ ಅರ್ಜುನ್ ಬಗ್ಗೆ ಹೆವಿ ಲವ್ ಆಗ್ಬಿಟ್ಟಿದೆ. ತದನಂತರ ಸುಮ್ಮನೆ ಕೇಳ್ತೀನಿ, ನಿಮ್ಮ ಮನೇಲಿ ನಿಮ್ಮ ಹೆಂಡತಿ ಕೆಲ್ಸಕ್ಕೆಲ್ಲ ಹೋಗೋದಕ್ಕೆ ಒಪ್ಕೋತಾರ ಅಂತೆಲ್ಲ ಕೇಳ್ತಿದ್ದಾಳೆ. ಇಲ್ಲಿ ಅರ್ಜುನ್ಗೆ ಗೊತ್ತಾಗ್ತಿದೆ ಯಾಕೆ ಭಾರ್ಗವಿ ಈ ರೀತಿ ಪ್ರಶ್ನೆ ಮಾಡ್ತಿದ್ದಾರೆ ಅಂತ. ನಂತರ ನಾನು ಏನಾದರೂ ಕೆಲ್ಸಕ್ಕೆ ಹೋದರೆ ನಾನೇನಾದರೂ ನಿಮ್ಮನ್ನು ಮದುವೆ ಆಗಿದ್ದಿದ್ರೆ ಏನಾಗ್ತಿತ್ತು, ನಾನು ಕೆಲಸ ಮಾಡಿದ್ರೆ ನೀವು ಕೆಲಸ ಮಾಡಬೇಕಿತ್ತು ಅಂದಾಗ ಖಂಡಿತ ಮಾಡ್ತಾ ಇದ್ದೆ, ಮಾಡಿದೆ ಎಲ್ಲಿಗೆ ಹೋಗ್ತಿದ್ದೆ, ಖಂಡಿತವಾಗ್ಲೂ ನಾನು ಮಾಡಿದ್ರೆ ನೀವು, ನೀವು ಮಾಡಿದ್ರೆ ನಾನು ಪ್ರತಿಯೊಂದನ್ನು ಕೂಡ ಶೇರ್ ಮಾಡ್ಕೊಂಡೇ ಮಾಡಬಹುದಿತ್ತು ಅಂತ ಕೂಡ ಅರ್ಜುನ್ ಹೇಳ್ತಿದ್ದಾರೆ. ಖಂಡಿತವಾಗ್ಲೂ ನಾನು ನನ್ನ ಹೆಂಡತಿ ಜೊತೆ ಅದೇ ರೀತಿ ಇರ್ತೀನಪ್ಪ, ಅವಳು ಬಟ್ಟೆ ತೆಗೆದ್ರೆ ನಾನು ಪಾತ್ರೆ ತೊಳಿತೀನಿ, ಪಾತ್ರೆ ಬೆಳಗಿದ್ರೆ ನಾನು ಅಡುಗೆ ಮಾಡ್ತೀನಿ ಅಂತೆಲ್ಲ ಹೇಳ್ತಾರೆ. ಇದರಿಂದಾಗಿ ನಿಜವಾಗ್ಲೂ ಭಾರ್ಗವಿಗೆ ಖುಷಿ ಆಗತ್ತೆ. ತದನಂತರ ನಾನು ನನ್ನ ಹೆಂಡತಿ ಜೊತೆ ಹೀಗೆ ಇರೋದು, ಹೀಗಿದ್ರೆ ಚಂದ ಅಲ್ವಾ ಅಂತ ಹೇಳಿದಾಗ ನಿಜವಾಗ್ಲೂ ಭಾರ್ಗವಿಗೆ ಉರ್ತು ಹೋಗ್ಬಿಡುತ್ತೆ. ತದನಂತರ ಈ ಒಂದು ಕೋರ್ಟ್ ಕೇಸ್ ಮುಗಿಲಿ ಮೇಡಮ್, ಖಂಡಿತ ಆನಂತರ ಎಲ್ಲ ಕೂಡ ಇತ್ಯರ್ಥ ಆಗತ್ತೆ ಅಂದಾಗ ಪ್ರೀತಿಗೂ ಕೋರ್ಟ್ ಕೇಸ್ಗೂ ಏನಯ್ಯ ಸಂಬಂಧ ಅಂದಾಗ ಸಂಬಂಧ ಇದೆ ಮೇಡಮ್, ನಾನು ನಿಮ್ಮ ಹತ್ರ ತುಂಬ ವಿಷಯ ಹೇಳಬೇಕಾಗಿದೆ, ಖಂಡಿತ ಅದೆಲ್ಲ ನಿಮ್ಗೆ ಗೊತ್ತಾಗಲೇಬೇಕು ಅಂತ ಹೇಳಿ ಅರ್ಜುನ್ ಕೂಡ ಹೇಳ್ತಾರೆ. ಬಟ್ ಏನು ಎಂತು ಅಂತ ಹೇಳೋದಿಲ್ಲ. ನಂತರ ಇಲ್ಲಿ ಭಾರ್ಗವಿನೇ ಕೇಳ್ತಿದ್ದಾಳೆ, ಅರ್ಜುನ್ ನಿಮ್ಮ ಅಪ್ಪನ ಬಗ್ಗೆ ನೀವು ಒಂದೇ ನಾನು ಕೂಡ ಹೇಳಲೇ ಇಲ್ವಲ್ಲ ಅಂತ. ಒಳ್ಳೆ ಮೂಡಲ್ಲಿದ್ದಾರೆ ಹೇಳ್ಬಿಡೋಣ ಅಂತ ಅರ್ಜುನ್ ಡಿಸೈಡ್ ಮಾಡ್ಕೋತಾರೆ. ಬಟ್ ಅಲ್ಲಿ ಯಾರೋ ಲಾಯರ್ ಭಾರ್ಗವಿನ ಕರೆದು ಬಿಡ್ತಾರೆ. ಹಾಗಾಗಿ ಭಾರ್ಗವಿ ಅಲ್ಲಿಗೆ ಹೋಗ್ಬಿಡ್ತಾರೆ. ನಂತರ ಇಲ್ಲಿ ಜೆ ಪಿ ಪಾಟೀಲ್ಗೆ ಬೃಂದ ಕಾಲ್ ಮಾಡ್ತಾಳೆ. ಬೃಂದ ಕಾಲ್ ಮಾಡಿದ್ದೆ ಮಾವ, ವಂದನ ಬಂದಿದ್ಲು, ಈಗಲೇ ಮದುವೆ ಮಾಡಬೇಕು ಅಂತ ದುಂಬಾಲ್ ಬಿದ್ದಿದ್ಲು ಅಂತ ಹೇಳಿದಾಗ ಏನಾಗಿದೆ ಅವಳಿಗೆ, ಎಷ್ಟ್ ಸತಿ ಹೇಳಬೇಕು ಅವಳೇ ನನ್ನ ಮನೆ ಸೊಸೆ ಅಂತ, ಎಷ್ಟು ಹೇಳಿದ್ರು ಅವಳು ಅರ್ಥನೇ ಮಾಡ್ಕೊಳ್ಳಲ್ವಲ್ಲ ಅಂತ ಹೇಳ್ತಿದ್ದಾರೆ ಜೆ ಪಿ ಪಾಟೀಲ್. ಅದು ಹಾಗಲ್ಲ ಮಾವ, ಅರ್ಜುನ್ ಯಾರನ್ನೋ ಪ್ರೀತಿ ಮಾಡ್ತದಾನಲ್ವ, ಅದಕ್ಕೋಸ್ಕರ ಗಾಬರಿ ಬಿದ್ದು ಬಂದಿದ್ಲು ಅಂತ ಹೇಳಿದಾಗ ನೀವು ಕೂಡ ಅವ್ರು ಹೇಗೆ ಸರ್ಪ್ರೈಸ್ ಆಗಿ ಎಂಗೇಜ್ಮೆಂಟ್ ಮಾಡಿದ್ರು, ನೀವು ಕೂಡ ಹಾಗೆ ಸರ್ಪ್ರೈಸ್ ಆಗಿ ಮದುವೆ ಮಾಡಿಬಿಡಿ ಅಂತ ಹೇಳಿದಾಗ ಅದ್ರ ಬಗ್ಗೆ ಯೋಚನೆ ಮಾಡ್ತೀನಿ ಅಂತ J P Patil call cut ಮಾಡ್ತಾರೆ. ತದನಂತರ ಅಲ್ಲೇ ಇರ್ತಕ್ಕಂಥ ಅರ್ಜುನನ್ನ ನೋಡಿದೆ, ಏನಿದು ಅರ್ಜುನ್, ನೀನು ಯಾಕೆ ಇಲ್ಲಿಗೆ ಬಂದಿದ್ಯಾ ಅಂತ ಕೇಳ್ತಿದ್ದಾರೆ. ಅದು ಅಪ್ಪ, ಒಂದು ಕಂಪ್ನಿ ಒಂದು ಡಾಕ್ಯುಮೆಂಟ್ಸ್ ರೆಡಿ ಮಾಡಿಸ್ಬೇಕಿತ್ತು ಅದಕ್ಕೆ ಅಂದಾಗ, ಹೋ ಅದಕ್ಕೆ ಬಂದಿದ್ಯಾ, ಗೊತ್ತಾಯ್ತು ಬಿಡು, ಡಬಲ್ ಡಿಗ್ರಿ ಆದರೂ ನಿನ್ಗೆ ಯೋಗ್ಯತೆ ಇಲ್ಲ ಲಾಯರ್ ಆಗೋದಕ್ಕೆ ಅಂತ ಕೆಂಡಾಮಂಡಲ ಆಗ್ತಾರೆ. ನಂತರ ಮನೆಗೆ ಹೋಗ್ತಿದ್ದಾಗೆ ತರಾಟೆಗೆ ತಗೋತಾರೆ. ಇಲ್ಲಿ ಇವನು ಯಾವನ್ನೋ ಪ್ರೀತಿ ಮಾಡ್ತಿದ್ದಾನೆ, ಮೊದಲೇ ಗೊತ್ತಿತ್ತು ವಂದನಾ ಜೊತೆ ಅವ್ನ ಮದುವೆ ಫಿಕ್ಸ್ ಆಗುತ್ತೆ ಅಂತ, ಆದ್ರೂ ಕೂಡ ಯಾರನ್ನೋ ಲವ್ ಮಾಡ್ಕೊಂಡು ಕೂತಿದ್ದಾನೆ ನನ್ನ ಮರ್ಯಾದೆ ತೆಗೆಯೋದಕ್ಕೆ. ಒಂದಿನ ಕೂಡ ನನ್ನ ಮಾತಿಗೆ ಬೆಲೆ ಕೊಟ್ಟವನಲ್ಲ ಇವನು, ಆದ್ರೆ ಯಾವುದೇ ಕಾರಣಕ್ಕೂ ವಂದನಾ ಜೊತೆ ಮದುವೆ ಅಂತೂ ನಿಲ್ಲುವುದಿಲ್ಲ ಅಂತ ಹೇಳ್ತಿದ್ದಾರೆ. ಇಲ್ಲಿ ಭಾರ್ಗವಿ ತನ್ನ ತಂದೆಯನ್ನ ನಾಳೆ ಕೋರ್ಟ್ ಹಿಯರಿಂಗ್ ಇದೆ, ಅಲ್ಲಿಗೆ ನೀವು ಬರಲೇಬೇಕು, ನಿಮ್ಮ ಮಗಳ ಗೆಲುವನ್ನಾದ್ರೂ ನೋಡೋಕ್ ಬನ್ನಿ, ಜೆ ಪಿ ಪಾಟೀಲ್ ಸೋಲನ್ನ ನೋಡೋಕ್ ಬರ್ದೇ ಇದ್ರು ಪರವಾಗಿಲ್ಲ ಅಂತ ಹೇಳಿ ಅಪ್ಪನ ಒಪ್ಪಿಸ್ತಾಳೆ. ಅಪ್ಪ ಕೂಡ ಭಾರ್ಗವಿ ಜೊತೆ ಸಂಧ್ಯಾ ಜೊತೆ ಕೋರ್ಟಿಗೆ ಹೋಗಿದ್ದಾರೆ. ಕೊನೆಗೂ ಜೆ ಪಿ ಪಾಟೀಲ್ ಮುಂದೆ ಇಲ್ಲಿ ಅಪ್ಪನನ್ನ ತಲೆ ಎತ್ಸು ಕೆಲಸವನ್ನ ಮಾಡೋಕೆ ಭಾರ್ಗವಿ ಮುಂದಾಗ್ತದಾಳೆ. ಈ ಕಡೆ ಜೆ ಪಿ ಪಾಟೀಲ್ ರವೀಂದ್ರ ಅವರ ಮುಖಾಮುಖಿ ಆಗತ್ತೆ. ಈ ಕಡೆ ಜೆ ಪಿ ಪಾಟೀಲ್ ನಾನೇ ಗೆಲ್ಲುವುದು ಅಂತ ಬೀಗ್ತಿದ್ದಾರೆ. ಇಲ್ಲಿ ವಿಕ್ಕಿ ಯಾಕೆ ಅವತ್ತು ಹೇಳ್ದ ತಾನೇ ಅನ್ನೋದನ್ನ ಅಂತ ಹೇಳಿ ಕನ್ವಿನ್ಸ್ ಮಾಡೋಕೆ ಜಡ್ಜ್ನ ಮುಂದಾಗ್ತಿದ್ದಾರೆ. J P Patil J P Patil ವಾದಕ ನಿಜ, ಜಡ್ಜ್ ಕೂಡ ಕನ್ವಿನ್ಸ್ ಆಗ್ತಾರೆ. ಆ ಇದರಿಂದ ಅನ್ಕೊಂಡ್ಬಿಡ್ತಾರೆ ಜಿ ಪಿ ಪಾಟೀಲ್ ನಾನೇ ಗೆದ್ದಿದ್ದು ಅಂತ ಹೇಳಿ ಬೀಗೋಕ್ ಶುರು ಮಾಡಿದ್ರೆ ಇಲ್ಲಿ ಮಾಸ್ಟರ್ ಸ್ಟ್ರೋಕ್ ಕೊಡ್ತಾಳಪ್ಪ ಇಲ್ಲಿ ಭಾರ್ಗವಿ. ಜೀವನ ಎಂಟ್ರಿ ಕೊಡಿಸ್ತಿದ್ದಾಳೆ ಪ್ರತ್ಯಕ್ಷ ಸಾಕ್ಷಿಯಾಗಿ. ಪ್ರತ್ಯಕ್ಷ ಸಾಕ್ಷಿಯಾಗಿ ಬಂದಂತ ಜೀವನ್ ಕಟ್ಟೆಕಟ್ಟೆ ಮೇಲೇರಿ ವಿಕ್ಕಿಯ ವಿರುದ್ಧವಾಗಿ ಸಾಕ್ಷಿಯನ್ನ ಹೇಳ್ತಿದ್ದಾರೆ. ಇದರ ಮುಖಾಂತರ ವಿಕ್ಕಿ ಸಂಧ್ಯಾಗೆ ಅರೆಸ್ಟ್ ಮಾಡಿದ್ದು ನಿಜ ಅನ್ನೋದು ಸಾಬೀತಾಗ್ತದೆ. ಕೊನೆಗೂ ಇಲ್ಲಿ ಜಡ್ಜ್ಮೆಂಟ್ ಡಿಕ್ಲೇರ್ ಆಗ್ತದೆ, ವಿಕ್ಕಿಗೆ ಶಿಕ್ಷೆ ಆಗ್ತದೆ. ಅರ್ಜುನ್ ಕೂಡ ಭಾರ್ಗವಿ ಜೊತೆ ನಿಂತು ಜೆ ಪಿ ಪಾಟೀಲ್ ಸೋಲಿಗೆ ಕಾರಣ ಆಗಿದ್ದಾರೆ. ಫೈನಲಿ ಆ ಅಪ್ಪನನ್ನ ಸೋಲ್ಸೇ ಬಿಟ್ರು ಅರ್ಜುನ್ ಅಂತ ಕೂಡ ಹೇಳ್ಬೋದು. ಕೊನೆಗೂ ಭಾರ್ಗವಿ ಮೊದಲ ಸೋಲಿನ ರುಚಿಯನ್ನ ತೋರಿಸಿದ್ದಾಳೆ ಜೆ ಪಿ ಪಾಟೀಲ್ಗೆ. ಇಲ್ಲಿ ರವೀಂದ್ರ ಭಟ್ಕಳ್ ಅವರ ಜೀವನನೇ ಸರ್ವನಾಶ ಮಾಡಿದಂತ ಜೆ ಪಿ ಪಾಟೀಲ್ ರವೀಂದ್ರ ಮತ್ತೆ ಭಾರ್ಗವಿ ಮುಂದೆ ತಲೆ ತಗ್ಗಿಸ್ಬೇಕಾಗಿದೆ. ಹಾಗಿದ್ರೆ ಏನಾಗುತ್ತೆ ಮುಂದೆ ಮುಂದಿನ ವಿಡಿಯೋ.